ಹೇಳಿ ಅತ್ತೆಮ್ಮ, ಏನು ಮಾಡೋಣ? ಲೋನ್ ತಗೊಳ್ಳೋಣವಾ ಬೇಡವಾ? ಸುಮ್ಮನೆ ಇರೋದೊಂದು ಮನೆ, ಅದರಲ್ಲೂ ಲೋನ್ ತಗೊಬಿಟ್ಟು ಏನತ್ತೆ ಮಾಡೋದು? ಏನೋ ಬಿಡಿ, ಅವರು ಏನೋ ಕೆಲಸ ಏನಾದರೂ ಮಾಡಲಿ. ಆಮೇಲೆ ಮಾವನಿಗೂ ರಿಟೈರ್ಡ್ ಆಗಿದೆಯಲ್ಲ, ಇನ್ನೂ ಸ್ವಲ್ಪ ಪಿಂಚಣಿ ದುಡ್ಡು ಎಲ್ಲ ರಿಕವರಿ ಆಗುತ್ತೆ. ಅದರಲ್ಲಿ ಹೆಂಗೋ ಸಾಲ ಎಲ್ಲ ತೀರ್ಸ್ಕೊಂಡ್ರಾಯ್ತು. ಇನ್ನು ಇರೋದೊಂದು ಮನೇಲೂ ಲೋನ್ ತಗೊಬಿಟ್ರೆ ನಿಮ್ಮ ಮಗನಿಗೂ ಕಷ್ಟ ಆಗುತ್ತಲ್ಲ ಅತ್ತೆ. ಅವ್ರಿಗೂ ಸ್ಕೆ ಮನೆಯೆಲ್ಲ ಮೇಂಟೈನ್ ಮಾಡಿ ಸಾಲ ಎಲ್ಲ ಹಾಕಿ ಇ ಎಮ್ ಐ ಆಗಿಬಿಟ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗಿಬಿಡುತ್ತೆ. ಏನು ಮಾಡೋದತ್ತೆ? ಅದು ಅಲ್ಲದೆ ಅವರು ಇರೋ ಸಾಲ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ನಾನೊಂದು ಕಾರ್ ತಗೋತೀನಿ ಅಂತ ಬೇರೆ ಅಂತ ಇದ್ದಾರೆ. ಸುಮ್ಮನೆ ಇವಾಗ ಯಾಕಲ್ವಾ? ಅಲ್ಲ ಕಣೆ ಸೊಸೆ ಮುದ್ದು, ಅಲ್ಲ ಇವಾಗ ಆಸೆ ಪಟ್ಟಿರೋದನ್ನ ಈಡೇರಿಸ್ಕೊಳ್ದಾನೆ ಏನೋ ನಮ್ಮಂಗೆ ವಯಸ್ಸಾದ್ಮೇಲೇನೆ ನನ್ನ ಮಗನಿಗೆ ಆಗ್ಲಿಂದ ಆಸೆ ಇತ್ತು ಕಣೆ ಒಂದು ಕಾರ್ ತಗೋಬೇಕು ಅಂತ. ಪಾಪ ಅವನು ತುಂಬ ಕಷ್ಟಪಡ್ತಾ ಇದ್ದಾನೆ, ಒಂದು ಕಾರ್ ತಗೊಳಕ್ಕಾಗಿಲ್ಲ. ನಾವು ಇಷ್ಟು ದಿನ ಆಯಿತು ಒಂದು ಕಾರ್ನಾದ್ರೂ ತಗೊಡೋಣ ನನ್ನ ಮಗನಿಗೆ ಅಂತ ಭಾರಿ ಕಷ್ಟ ಬಿದ್ವಿ ಕಣೆ. ಆದರೂ ಆಗಲಿಲ್ಲ. ಬಿಡೆ ಪರವಾಗಿಲ್ಲ, ಕಟ್ಕೊಂಡು ಹೋಗ್ತಾನಂತೆ, ಪರವಾಗಿಲ್ಲ ಬಿಡು. ಇನ್ನೇನು ಮಾಡೋಣ ನಾವು, ಅದು ಇದು ಅನ್ಕೋ ಕೂತ್ಕೊಂಡ್ರೆ ಆಗೋದಿಲ್ವಲ್ಲೇ ಸೊಸೆ ಮುದ್ದು, ಆಗೋದಿಲ್ಲ ಕಣೆ. ಪಾಪ ಅವನು ಆಸೆ ಪಟ್ಟಿರೋದು ತಗೊಳ್ಳಿ ಬಿಡೆ, ಒಂದು ಕಾರಲ್ವಾ ಬಿಡು. ಇನ್ನು ಸ್ವಲ್ಪ ನಿಮ್ಮ ಒಂದು ರಿಟೈರ್ಮೆಂಟ್ ಎಲ್ಲ ದುಡ್ಡೆಲ್ಲ ಬರಬೇಕಲ್ಲ, ಅದೆಲ್ಲ ಅಮೌಂಟ್ ಎಲ್ಲ ಬಂದರೆ ಸಾಲ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಲೋನ್ದು ಕ್ಲಿಯರ್ ಮಾಡ್ಕೊಳ್ಳೋಣ. ಅಲ್ಲ ಅತ್ತೆಮ್ಮ, ನಾನು ನೀವು ಬುದ್ಧಿ ಹೇಳ್ತಾರೆ ಅಂತ ನಾನು ನಿಮ್ಗೆ ಹೇಳಿದ್ರೆ ನೀವು ಪರವಾಗಿಲ್ಲ ಅಂತ ಹೇಳ್ತೀರಲ್ಲ. ಇನ್ನೊಂದು ಸ್ವಲ್ಪ ಮಾವನ ಅಮೌಂಟ್ ಬಂದಮೇಲೆ ಆಮೇಲೆ ತಗೊಳ್ಬೋದಲ್ಲ. ಸುಮ್ಮನೆ ಯಾಕತ್ತೆ ಮನೆ ಮೇಲೆ ಲೋನು? ಮನೆ ಬಿಟ್ಟು ನಾವಿನ್ನು ಇನ್ನೊಂದು ಮನೆ ಇದೆಯಾ, ನಾವು ಬಿಟ್ಟು ಇದು ಬಿಟ್ಟು ಇನ್ನೊಂದರಲ್ಲಿ ಹೋಗಿರೋಣ ಅನ್ನೋದಕ್ಕೆ. ಇರೋದು ಇದು ಒಂದು ಮನೆ, ಇದು ಕಳ್ಕೊಂಡು ಏನು ಮಾಡೋಣ? ಯಾಕೆ ಕಳ್ಕತಾನೆ? ಇ ಎಮ್ ಐ ಕಟ್ಕೊಂಡು ಹೋಗ್ತಾನಂತೆ ಬಿಡು, ತಲೆ ಕೆಡ್ಸ್ಕೊಬೇಡ ನೀನು. ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅದಕ್ಕೆಲ್ಲ? ಹಾಂ, ನಿನಗೇನು ಇಲ್ದಾಗ ಮಾಡ್ಬಿಡೋದಿಲ್ಲ, ನಿನ್ನ ಮನೆಯಿಂದ ಆಚೆಗೇನು ಹಾಕೋದಿಲ್ಲ, ತಲೆ ಕೆಡ್ಸ್ಕೊಬೇಡ ಬಿಡು. ಒಂದು ಕಾರಲ್ವಾ? ಅಲ್ಲ ಅತ್ತೆ, ದುಡ್ಡಿಲ್ದರ ಟೈಮಲ್ಲಿ ಒಂದು ಸೆಕೆಂಡ್ಸ್ ಆದ್ರೂ ಇಲ್ಲ ಕಡಿಮೆ ಅಮೌಂಟು ತಗೋಬೇಕು ಅಂತ ಅನ್ಕೋಬೇಕು ತಾನೆ. ಅದು ಬಿಟ್ಬಿಟ್ಟು ಇವರು ಬ್ರ್ಯಾಂಡೆಡೇ ಬೇಕು ಅಂದ್ರೆ ಹೆಂಗತ್ತೆ? ಹೇಳಿ ಹೇಳಿ ಸಾಕಾಯ್ತು. ಅದಕ್ಕೆ ನನ್ನ ಜೊತೆನೇ ಎಷ್ಟು ಜಗಳ ಮಾಡಿದ್ರು ಗೊತ್ತಾ? ಅಮ್ಮ ತಕೊಡ್ತೀನಿ ಅಂತ ಅಂದ್ರು ನೀನೇ ಸರಿಲ್ಲ, ಹೆಂಡತಿಯಾಗಿರೋಳು ಸಪೋರ್ಟ್ ಮಾಡಬೇಕು ಗಂಡನಿಗೆ, ಏನ್ ನೀನು ಬೇಡ ಬೇಡ ಅಂತೀಯಲ್ಲ, ನಾನು ಯಾವುದೇ ಕೆಲಸಕ್ಕೆ ಮಾಡಿದ್ರು ಬೇಡ ಬೇಡ ಅಂತೀಯಲ್ಲ ಅಂತ ಸಿಕ್ಕಾಬಟ್ಟೆ ಜಗಳ ಮಾಡಿದ್ರು ರಾತ್ರಿ. ಇವತ್ತು ನನ್ನ ಜೊತೆ ಮಾತಾಡಿಲ್ಲ ಗೊತ್ತಾತೆ. ಹಾಗೆ ಎದ್ದು ಆಫೀಸ್ಗೆ ಹೋದ್ರು. ನೀವು ಬುದ್ಧಿ ಹೇಳ್ತೀರಾ ಅಂದ್ರೆ ನೀವು ಹಿಂಗೆ ಅಂತೀರಾ, ಮಾವನು ಹೀಗೆ ಅಂತಾರೆ. ಏನ್ ಮಾಡೋದು ಈಗ? ಅಲ್ಲ ಕಣೆ ಸೊಸೆ ಮುದ್ದು, ನನ್ನ ಮಗನಿಗೆ ಆಗ್ಲಿಂದ ಆಸೆ ಕಣೆ, ತುಂಬಾ ವರ್ಷದ ಕನಸು. ಮನೆ ಏನೋ ನಾವು ಕಟ್ಟಿದ್ವಿ, ಅವನು ಕಾರ್ ತಗೋಬೇಕು ಅಂತ ಭಾರಿ ಆಸೆ ಪಟ್ಟಿದ್ದಾನೆ ಕಣೆ. ಹೋಗ್ಲಿ ಬಿಡೆ, ಇನ್ನೇನು ಇರೋದೊಬ್ಳು ಮಗಳಿದ್ಲು, ಅವಳಿಗೂ ಮದುವೆ ಮಾಡಿ ಕಳಿಸಿದ್ದೀವಿ. ಇನ್ನೇನು ಇನ್ನೇನು ತೊಂದರೆ ಇಲ್ಲ ಅಲ್ವಾ? ಆರಾಮಾಗಿ ಕೈ ತುಂಬ ದುಡಿತಾ ಇದ್ದಾನೆ. ಇ ಎಮ್ ಐ ಕಟ್ಕೊಂಡು ಹೋಗ್ತಾನೆ ಬಿಡು, ಇರಾಗಂಟ ಸೋಕಿ ಮಾಡಲಿ. ಅತ್ತೆ, ಮನೇಲಿರೋರ್ಗೆ ನಾನು ಏನು ಹೇಳೋಕ್ಕಾಗೋದಿಲ್ಲ ಅತ್ತೆ, ನಾನು ಇಷ್ಟು ಹೇಳಿದ್ದೀನಿ, ಇನ್ನು ಮುಂದೆ ನಿಮ್ಮಿಷ್ಟ ಅತ್ತೆ.
ಅಮ್ಮ. ಪ್ರಿಯಾ ಹೇಗಿದೀಯಾ? ಅಮ್ಮ ಹೇಗಿದೀಯಾ ಪ್ರಿಯಾ? ಏನೇ ಅಲ್ಲ, ಒಂದ್ಸಲ ಆದ್ರೂ ಕಾಲ್ ಮಾಡಿ ಹೇಳ್ದ ನೀನು ಬರ್ತೀನಿ ಅಂತ? ಏನಾದ್ರೂ ಮಾಡ್ಕೋತಿರ್ಲಿಲ್ವಾ ನಾವು? ಈಗ ಬಂದಿದೀಯಾ ನೋಡು, ಬಾ ಕುತ್ಕೋ ಬಾ. ಅತ್ತೆ ಟೀ ಏನಾದ್ರೂ ಮಾಡ್ಕೊಂಡ್ ಬರ್ತೀನಿ ಪ್ರಿಯನ್ಗೆ. ಅಣ್ಣಯ್ಯ ಬಂದಿಲ್ವಾ? ಹೇಳೇ ಪ್ರಿಯಾ, ಇಲ್ಲ ನಿನ್ ಗಂಡ? ಇಲ್ಲಮ್ಮ, ಅವ್ರು ಬಂದಿಲ್ಲ. ಅತ್ತೆ ನಾನು ಏನ್ ಮಾಡ್ಕೊ ಬರ್ಲಿ? ಜ್ಯೂಸ್ ಮಾಡ್ಕೊ ಬರ್ಲಾ, ಟೀ ಕಾಫಿ ಮಾಡ್ಕೊ ಬರ್ಲಾ? ಅಲ್ಲಮ್ಮ, ಈ ಮಳೆಲಿ ಟೀ ಜ್ಯೂಸಾ? ಸರಿ ಬಿಡು ಪ್ರಿಯಾ, ಏನ್ ಗೊತ್ತಾಗ್ಲಿಲ್ಲ. ಹಾಲ್ ತರ್ಲಾ? ಏನೇ ಸೊಸೆ ಮುದ್ದು, ನಾದ್ನಿ ಬಂದ್ಬಿಟ್ಟಿದ್ದಾಳೆ ಅಂತ ಇಷ್ಟು ಖುಷಿಯಾಗಿದ್ಯಾ? ಏನೋ ಒಂದ್ ತಕೊಂಡ್ ಬಾ ಹೋಗಿ, ಏನಾದ್ರೂ ಪರವಾಗಿಲ್ಲ ಕುಡಿತಾಳೆ ಪ್ರಿಯಾ, ಆ ಥರ ಏನು ಹಾಡೋದಿಲ್ಲ. ಹೋಗಿ, ನಿಂಗೆ ಇಷ್ಟ ಏನ್ ಬರುತ್ತೆ ತಕೊಂಡ್ ಬಾ. ಹಾ ಸರಿ ಅತ್ತೆಮ್ಮ, ಹಾಗೆ ಆಗ್ಲಿ. ಪ್ರಿಯಾ ಬಾರೆ, ಏನೇ ಹೇಳುವಿಲ್ಲ ಕೇಳುವಿಲ್ಲ, ಒಂದೇ ಸಲ ದಿಢೀರ್ ಅಂತ ಬಂದ್ಬಿಟ್ಟಿದ್ಯಾ? ನನಗಂತೂ ಭಾರಿ ಖುಷಿ ಆಗ್ತಾ ಇದೆ ಕಣೆ. ನನಗೂ ಅಮ್ಮ ಬಂದಿರೋದು ಖುಷಿನೇ, ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಆದ್ರೆ ಏನ್ ಮಾಡೋದು ಅಮ್ಮ? ಯಾಕೆ ಏನಾಯ್ತು ಪ್ರಿಯಾ, ಏನಾಯ್ತು? ಯಾಕೆ ಇದ್ದಕ್ಕಿದ್ದಾಗೆ ಈ ತರ ಸಪ್ಕಾಗ್ಬಿಟ್ಟೆ? ಏನಾಯ್ತು? ಅದೇ ಅಮ್ಮ, ಹೇಗೆ ಹೇಳಿ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಏನಾಯ್ತು? ಅಲ್ಲಿ ಮೊದಲು ಕುತ್ಕೋ ಬೈಲಿ. ನಿನ್ ಗಂಡ ಏನಾದ್ರು ಒನ್ನ? ಇಲ್ಲ ಅಮ್ಮ, ಅವ್ರೇನಕ್ಕಂತಾರೆ. ಮತ್ತಿನ್ನೇನಾಯ್ತು? ಬಾ ಕುತ್ಕೋ ಬಾ. ಅದೇ ಅಮ್ಮ, ಅದೇ ಅವ್ರದ್ದು ಕೆಲಸ ಇತ್ತಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ಲ, ಆ ಕೆಲಸ ಬಿಟ್ಬಿಟ್ರು ಅಮ್ಮ. ಕೆಲಸ ಬಿಟ್ಬಿಟ್ರು? ಯಾಕೆ ಏನಾಯ್ತು? ಯಾಕೋ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಕಂಪ್ನಿಲೆಲ್ಲ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಬಿಟ್ಬಿಟ್ರು. ಅಲ್ಲ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದೀಯ ನೀನು? ಅದಿಲ್ಲ ಅಂದ್ರೆ ಬೇರೆ ಕೆಲ್ಸಕ್ಕೆ ಹೋದ್ರಾಯ್ತು, ಅದೊಂದೇ ಕೆಲಸನ ಇರೋದು, ಅದಕ್ಕೂ ಬೇಜಾರು ಮಾಡ್ಕೊಂತಾರ? ಆಗಲ್ಲ ಅಮ್ಮ, ಅವ್ರು ಹೇಳ್ತಾ ಇದ್ದಾರೆ ಬೇರೆ ಕಡೆ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗೋದಿಲ್ಲ, ಕೆಲ್ಸಕ್ಕೆ ಹೋಗೋ ಕಡೆ ಎಲ್ಲ ಬರೀ ಅದೇ ಅದೇ ಥರ ಬಿಹೇವ್ ಮಾಡಿಸ್ಕೊಂತಾರೆ, ಅದೇ ಥರ ಬಿಹೇವ್ ಮಾಡ್ತಾರೆ ಅವರು. ನನಗೆ ಯಾಕೋ ಕೆಲಸಕ್ಕೆ ಹೋಗೋಕೆ ಇಷ್ಟ ಇಲ್ಲ, ನಾನೇನಾದರೂ ಬಿಸ್ನೆಸ್ ಮಾಡ್ತೀನಿ, ಬಿಸ್ನೆಸ್ ಮಾಡ್ತಿದ್ದೆ ದುಡ್ಡಿದ್ದಿದ್ರೆ, ದುಡ್ಡು ಇಲ್ಲ ಅಂತ ಯೋಚನೆ ಮಾಡ್ತಿದ್ದಾರಮ್ಮ. ಅವರು ಒಂದು ವಾರ ಆಯಿತು ಅಮ್ಮ ಕೆಲ್ಸಕ್ಕೆ ಹೋಗಿ, ಕೆಲ್ಸಕ್ಕೂ ಹೋಗಿಲ್ಲ ಏನೂ ಇಲ್ಲ, ಮನೇಲೇ ಇದ್ದಾರೆ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಮ್ಮ. ಅದಕ್ಕೆ ಇಲ್ಲಿಗೆ ಬಂದೆ ನಾನು. ಅಮ್ಮನೇನಾದರೂ ಸಹಾಯ ಕೇಳೋಣ, ಏನಾದರೂ ಮಾಡೋಣ ಅಂದ್ಬಿಟ್ಟು ಹಂಗೆ ಕೇಳ್ಕೊಂಡು ಬಂದೆ ಅಮ್ಮ. ಅಲ್ಲ ಕಣೆ ಪ್ರಿಯ, ಅಲ್ಲ ಸಹಾಯ ಮಾಡೋಷ್ಟು ನಾವೇನಿದ್ದೀವಾ? ನೀನೇ ಹೇಳು. ನಿಮ್ಮ ಅಪ್ಪಂದು ರಿಟೈರ್ಮೆಂಟ್ ದುಡ್ಡು ಬರಬೇಕಿತ್ತಲ್ಲ, ಅದು ಬಂದಿಲ್ಲ. ಬಂದ ಮೇಲೆ ನಾನು ಹೇಳಲಿಲ್ವಾ, ನಿನಗೆ ಅರ್ಧ ಕೊಡ್ತೀನಿ, ನಿಮ್ಮ ಅಣ್ಣನಿಗೆ ಅರ್ಧ, ಕಿರಣನಿಗೆ ಅರ್ಧ ದುಡ್ಡು ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ. ಅದು ಬರಲಿ, ಅಲ್ಲಿ ತನಕ ಏನಾದರೂ ಕೆಲಸ ಮಾಡ್ತಿರೋನಮ್ಮ. ಅಲ್ಲ ಹಂಗೆ ಕುತ್ಕೊಂಡ್ರೆ ಜೀವನ ನಡೀತದಾ ಹೇಳು ಮಗಳೇ? ಹಂಗೆಲ್ಲ ಕುತ್ಕೊಳಕ್ಕೆ ಹೋಗ್ಬಿಡಿ, ಅದು ದುಡ್ಡು ಬರೋ ತನಕ ಏನಾದರೂ ಮಾಡು, ಆಮೇಲೆ ಸ್ವಂತ ಏನಾದರೂ ಮಾಡಿವ್ರಿ ಅಂತ ಹೇಳು. ಆ ದುಡ್ಡು ಬರೋ ತನಕ ಇವಾಗ ಹಂಗೆ ಮಾಡೋಕ್ಕಾಗುತ್ತಾ ಹೇಳು? ದುಡ್ಡು ಯಾವುದೂ ಇಲ್ಲ, ಅದಕ್ಕೆ ದುಡ್ಡು ಬಂದ ತಕ್ಷಣ ನೀನು ಕೊಡ್ತೀನಿ. ಅದೇ ಅಮ್ಮ, ಈ ಮನೆ ಇತ್ತಲ್ಲ, ಅದ್ರ ಮೇಲೆ ಲೋನ್ ತಗೊಟ್ಟಿದ್ದಿದ್ರೆ ನಾನು ಕಟ್ಕೊಂಡು ಹೋಗ್ತಿದ್ದೆ ಅಮ್ಮ. ನಾನು ಮನೆ ಮೇಲೆ ಲೋನ್ ತಗೊಡಿ. ಅಲ್ಲ ಕಣೆ ಪ್ರಿಯಾ, ನಿಮ್ಮ ಅಣ್ಣ ತಾನೇ ಲೋನ್ ತಗೊಂಡು ಕಾರ್ ತಗೋಬೇಕು ಅಂತ ಇದು ಮಾಡ್ತಾ ಇದ್ದಾನೆ, ನೀನು ನೋಡ್ರಿ ದುಡ್ಡು ಕೊಡು ಅಂತೀಯಲ್ಲ, ಕೆಲಸ ಮಾಡುವನ್ನೇ, ಆಮೇಲೆ ಬೇಕಾದ್ರೆ ದುಡ್ಡು ಬರುತ್ತಲ್ಲ, ನಾನು ಹೇಳಿದ್ದೀನಲ್ಲ ಕೊಡ್ತೀನಿ ಅಂತ. ನಿಮ್ಮ ಅಪ್ಪಂದು ಕೆಲಸದೆಲ್ಲ ರಿಟೈರ್ಮೆಂಟ್ ಇವಾಗ ಬರುತ್ತೇನೋ ಸ್ವಲ್ಪ ದಿನ. ಇಲ್ಲಿ ಸಾಲ ಇದೆ ಮನೆದು, ಅದು ತೀರಿಸ್ಬಿಟ್ಟು ಇನ್ನೂ ಸ್ವಲ್ಪ ನೀನು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ. ಅವನು ಕಾರ್ ತಗೋಬೇಕಂತೆ. ಅಲ್ಲಮ್ಮ ನೋಡಿ, ನೀವು ಹೆಂಗೆ ಯೋಚನೆ ಮಾಡ್ತೀರಾ? ಅಣ್ಣನ್ಗೆ ಕಾರ್ ತಗೊಳಕ್ ದುಡ್ಡು ಕೊಡ್ತೀರಂತೆ, ನನಗೆ ನನ್ನ ಗಂಡ ಬಿಸ್ನೆಸ್ ಮಾಡ್ತಾರೆ ಅಂದ್ರೆ ದುಡ್ಡು ಕೊಡೋದಿಲ್ವಂತೆ. ಏನಮ್ಮ ನೀವು ಮಾತಾಡ್ತಿರೋ ಚಂದ ನೀವು? ಯಾಕೆ ಈ ಥರ ಮಾತಾಡ್ತೀರಾ? ನನಗೊಂದು ನ್ಯಾಯ, ಅಣ್ಣನಿಗೊಂದು ನ್ಯಾಯನಾ? ಅಲ್ಲ ಕಣೆ, ಯಾಕೆ ಕೋಪ ಮಾಡ್ಕೋತೀಯ ನೀನು?
ಯಾಕೆ ಕೋಪ ಮಾಡ್ಕತೀಯ ಹೇಳು? ಅಲ್ಲ, ನೀನು ಸ್ವಲ್ಪ ಅರ್ಥ ಮಾಡ್ಕೊ. ನಿಮ್ಮ ಅಣ್ಣ ದುಡಿತಾ ಇದ್ದಾನೆ ಆಯ್ತಾ? ದುಡಿದ್ಬಿಟ್ಟು ಈಗ ಅವನು ಏನು ಇ ಎಮ್ ಐ ಕಟ್ಕೋಬೇಕು ಅದು ಕಟ್ಕೊಂಡು ಹೋಗ್ತಾನೆ. ಆ ನೀ ಇರೋದೊಂದು ಮನೆ ಕಣೆ. ಅಯ್ಯ, ನಾವು ಎಲ್ಲಿಗೇನು ಬೀದಿ ಬೀಳಣ್ವಾ? ಹೇಳ್ತಾ ಇದ್ದೀನಿ ಕೊಡ್ತೀನಿ, ಏನಾದರೂ ಮಾಡು ಅಂತ. ಇನ್ನು ಸ್ವಲ್ಪ ಅಮೌಂಟ್ ಬರುತ್ತೆ, ಅದು ಬಂದಮೇಲೆ ಕೊಡ್ತೀನಿ, ಅಲ್ಲಿ ತನಕ ಕೆಲಸ ಮಾಡು ಅಂತ. ಕೆಲಸ ಮಾಡಲ್ಲ ಏನಿಲ್ಲ, ಲೋನ್ ತಗೊಟ್ಬಿಟ್ಟು ಆಮೇಲೆ ಮತ್ತೆ ಜಗಳ ಕಣೆಮ್ಮ. ನಾನು ಎಷ್ಟು ಸಹಾಯ ಮಾಡಿಲ್ಲ ನಿನಗೆ, ಬರೋ ದುಡ್ಡೆಲ್ಲನೂ ನಿನಗೆ ಕೊಟ್ಟಿದ್ದೀನಿ. ನಿಂದು ನಿಮ್ಮ ಅಪ್ಪಂದು ಪಿಂಚಣಿ ದುಡ್ಡು ಬರುತ್ತಲ್ಲ, ಆ ದುಡ್ಡು ನಿನಗೆ ಕೊಡ್ತಾ ಇದ್ದೀನಿ. ನಿಮ್ಮ ಅಣ್ಣನಿಗೂ ಕೊಡ್ತಾ ಇಲ್ಲ, ನಿಮ್ಮ ಅತ್ತಿಗೆಗೂ ಕೊಡ್ತಾ ಇಲ್ಲ, ಎಲ್ಲನೂ ನಿನಗೆ ಕೊಡ್ತಿದ್ದೀನಿ. ಅವ್ರು ಏನು ಮಾತಾಡ್ತಾ ಇಲ್ಲ. ಅದಕ್ಕಿಂತ ನೀನು ಇನ್ನೂ ದುಡ್ಡು ಬೇಕು ಅಂದರೆ ಬಂದಾಗಲೆಲ್ಲ ದುಡ್ಡು ಬೇಕು ದುಡ್ಡು ಬೇಕು ಅಂತೀಯಲ್ಲ, ಎಲ್ಲಿಂದ ತರೋದು? ನಿನ್ನ ಗಂಡ ಅವ್ನು ದುಡಿಯೋ ಗಂಡಸಾಗಿ ದುಡಿಬೇಕಲ್ವಾ? ಹಾಗಂತಾರೆ ಈಗಂತಾರೆ ಅಂದರೆ ಜೀವನ ಸಾಗುತ್ತಾ? ಬಿಡಿಯಮ್ಮ, ಇಲ್ಲಿ ನಿಮ್ಮ ವೇದ ವಾಕ್ಯನೆಲ್ಲ ನೀವು ನನ್ನ ಮುಂದೆ ಹೇಳಕ್ ಬರಬೇಡಿ. ನೀವು ನೀವು ನನ್ನೇ ಒಂಥರ ನೋಡ್ತೀರಾ ಆಯ್ತಾ? ಆಮೇಲೆ ನಿಮ್ಮ ಸೊಸೆನೇ ಒಂಥರ ನೋಡ್ತೀರಾ. ನನಗೆ ಗೊತ್ತು, ಬೇರೆ ಎಲ್ಲಾರ ಮನೇಲೂ ಮಗಳೇ ಹೆಚ್ಚಾದರೆ ಸೊಸೆಗಿಂತ ನಮ್ಮ ಮನೇಲಿ ನಿಮಗೆ ಸೊಸೆನೇ ಹೆಚ್ಚು. ಬಿಟ್ಟಾಕಿಯಮ್ಮ, ಬಿಡಿ. ಎಲ್ಲರೂ ಮಗಳು ಹಳಿಯ ಚೆನ್ನಾಗಿರ್ಲಿ ಅಂತ ಆಶಿಸಿದ್ರೆ ನೀವು ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ನೀವು ಬೇಡ್ಕೊಂತೀರಾ. ನಮಗಿಂತ ನಿಮಗೆ ಅವರೇ ಹೆಚ್ಚಾಗೋದ್ರು. ಏನೋ ಮಗಳು ಕಷ್ಟಕ್ಕೆ ಬಂದಿದ್ದಾಳೆ, ಏನಾದರೂ ಸಹಾಯ ಮಾಡೋಣ ಅಂತಂದೆ ನೀವು ನನ್ನೇ ಬೋಯಕ್ಕೆ ಬರ್ತೀರಾ. ನಾನು ಎಲ್ಲ ಟೈಮಲ್ಲೂ ಬರ್ತಿದ್ನ, ಏನೋ ಕಷ್ಟ ಅನ್ಕೊ ಬಂದಿದ್ದೀನಿ. ಆ ದೇವರು ನಮಗೂ ಒಂದಿನ ದುಡ್ಡೆಲ್ಲ ಕೊಡ್ತಾನೆ ಅಮ್ಮ. ನಮ್ಮ ಹತ್ರ ದುಡ್ಡು ಕಾಸು ಇಲ್ಲ ಅಂದ್ಬಿಟ್ಟು ನೀವು ಈ ಥರ ಎಲ್ಲ ಮಾತಾಡಕ್ಕೆ ಹೋಗ್ಬೇಡಿ ಅಮ್ಮ ನೀವು. ಅಲ್ಲ ಕಣೆ ಪ್ರಿಯ, ನಾನೇನೇ ಮಾತಾಡ್ದೆ? ಅಲ್ಲ, ಇದ್ರಲ್ಲಿ ನಂದೇನೇ ತಪ್ಪಿದೆ? ಅಲ್ಲಮ್ಮ, ಅರ್ಥ ಮಾಡ್ಕೊ ನೀನು. ಇರೋದು ಒಂದು ಮನೆ, ಇದನ್ನು ಕಳ್ಕೊಂಡು ಏನು ಮಾಡ್ತಾನೆ ಅವನು? ಲೋನ್ ತಕೊಡು ಅಂದರೆ ಹೆಂಗೆ? ಅಷ್ಟು ಖರ್ಚು ಮಾಡಿ ಮದುವೆ ಮಾಡ್ಕೊಟ್ಟಿದ್ದೀವಿ, ಇವಾಗ ತಾನೇ ಅದು ಸಾಲ ತೀರಿದೆ, ಮದುವೆ ಸಾಲ ಇನ್ನೂ ಬಾಕಿ ಇದೆ. ಅದು ಎಷ್ಟು ವರ್ಷದಿಂದ ತೀರ್ಸ್ಕೊ ಬರ್ತಾ ಇದ್ದೀವಿ, ಇನ್ನೂ ತೀರಿಲ್ಲ. ಅಯ್ಯೋ, ನಿಮ್ಮ ಅಣ್ಣನಿಗೆ ಇರೋದೊಂದು ಮನೆ, ಅವನಿಗೂ ಏನಾದರೂ ಬೇಡವಾ? ನೀನು ಹೇಳು, ನಿನಗೂ ಒಂದು ಒಳ್ಳೆ ಮನೆಗೆ ಮದುವೆ ಮಾಡಿಕೊಟ್ಟಿದ್ದೀವಿ ಅಲ್ವಾ? ಅಲ್ಲ, ನಿನ್ನ ಮನೆ ಇದೆಯಲ್ಲ, ಅಲ್ಲೇ ಲೋನ್ ತಕೋ. ಬೇಡಮ್ಮ, ಅಲ್ಲಿ ನನ್ನ ಗಂಡ ಅಂತಿದ್ದಾರೆ ಇವಾಗ ಸದ್ಯಕ್ಕೆ ಬೇಡ, ಲೋನ್ ಏನು ಬೇಡ ಅಂತ ಅಂತಿದ್ದಾರೆ. ಅದಕ್ಕೆ ನಾನು ಅವ್ರು ಸುಮ್ಮನೆ ಮನೇಲಿ ಕುತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನನ್ನ ಗಂಡನಿಗೆ ಏನಾದರೂ ಸಹಾಯ ಆಗ್ಬೋದು ನಮ್ಮ ಅಪ್ಪನ ಮನೆಯಿಂದ ಅಂತ ನಾನು ಬಂದೆ. ನೀವು ನೋಡಿದ್ರೆ ಈ ಥರ ಅಂತ ಅನ್ಕೊಂಡಿರ್ಲಿಲ್ಲ ಅಮ್ಮ ನಾನು. ನಿಜವಾಗ್ಲೂ ನಾನು ಈ ಥರ ಮಾತಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಬಿಡಿ, ನೀವು ಬಿಟ್ಟಾಕಿ, ಬೇಕಾಗಿಲ್ಲ ನನಗೆ. ಅಣ್ಣನಿಗೆ ನಿನ್ನ ಮಗನಿಗೆ ಕಾರ್ ತಗೊಳಕ್ ದುಡ್ಡಿದೆ, ಅದೇ ಮಗಳು ಕಷ್ಟದಲ್ಲಿದ್ದಾಗ ದುಡ್ಡು ಕೊಡೋಕ್ಕಾಗೋದಿಲ್ಲ ನಿಮಗೆ. ಇಲ್ಲೇ ವ್ಯತ್ಯಾಸ, ಮಗನಿಗೂ ಮಗಳಿಗೂ ಇದೇ ವ್ಯತ್ಯಾಸ. ಅಲ್ಲ ಕಣೆ, ಹೇಳದ ನೀನು ಅರ್ಥ ಮಾಡ್ಕೋ. ಯಾಕಂಗ ಅನ್ಕಂತೀಯ? ನಾನು ಹೇಳ್ತಾ ಇದ್ದೀನಲ್ವಾ, ನಾನು ನಿನಗೆ ಕೊಡ್ತೀನಿ. ಹಾ, ನಿಮ್ಮ ಅಪ್ಪನ ದುಡ್ಡು ಬರಬೇಕು, ಅದರಲ್ಲಿ ನೀನು ಕೊಟ್ಟೆ ಕೊಡ್ತೀನಿ ಕಣೆ. ಮಗಳು ಬೇರೆ ಅಲ್ಲ, ಮಗ ಬೇರೆ ಅಲ್ಲ, ಇಬ್ರಿಗೂ ಸಮ ಕೊಡ್ತೀನಿ ಅಂತ ಅವಾಗಲೂ ಹೇಳಿದ್ದು ಒಂದೇ, ಇವಾಗಲೂ ಹೇಳ್ತಾ ಇರೋದು ಒಂದೇ. ಹಂಗನ್ಬಿಟ್ಟು ಇರೋದೊಂದು ಮನೇಲಿ ಅಲ್ಲ ಕಣೆ, ನಿನ್ನ ಮಗ ನಿನ್ನ ಗಂಡ ಕೆಲ್ಸಕ್ಕೆ ಹೋಯ್ತಲ್ಲ, ಯಾವುದೋ ಒಂದು ಬಿಸ್ನೆಸ್ಗೆ ಹಾಕ್ತೀನಿ ಅಂದರೆ ಹೆಂಗೆ ಅರ್ಥ? ಅವನು ದುಡ್ದು ಬಿಟ್ಟು ಅವ್ನು ಹಾಕೊಳ್ಳಿ ಬಿಡು, ನಾವು ತಗೊಂಡೋಗಿ ಕೊಟ್ಟಿರೋದ ದುಡ್ಡು ಬಿಸ್ನೆಸ್ ಅದು ಇದು ಅಂತ ಹಾಕೊಂಡ್ರೆ ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗೋದಿಲ್ಲ, ಎಲ್ಲರೂ ಹಾಳು ಮಾಡ್ತಾರೆ. ಆಮೇಲೆ ನೀನು ಎಲ್ಲೋಯ್ತೀಯಾ ಇ ಎಮ್ ಐ ಕಟ್ಟೋದಕ್ಕೆ?
ಆಮೇಲೆ ನೀನು ಇ ಎಮ್ ಐ ಕಟ್ಟಿಲ್ಲ ಅಂತ ಮನೇಲಿ ಜಗಳ ಕಲಾಂ, ಆಮೇಲೆ ನಾನು ಒಂದು ಮಾತಾಡೋದು, ನಿಮ್ಮ ಅಣ್ಣ ಒಂದು ಮಾತಾಡೋದು, ಮಾತಾಡಿದ್ರು ಏನು ಪ್ರಯೋಜನ ಬರಲ್ಲ. ದುಡ್ಡಿದ್ರೆ ಅಲ್ವಾ ನಾವು ಕಟ್ತೀವಿ, ನಮ್ಮ ಹತ್ರನೂ ದುಡ್ಡಿರಲ್ಲ, ಆವಾಗ ಬೀದಿಗೆ ಬಿಡ್ಬೇಕಾಯ್ತದೆ ಕಣೆ ಎಲ್ಲರೂ, ಸಂಬಂಧ ಎಲ್ಲ ಹಾಳಾಗ್ಬಿಡುತ್ತೆ. ಈಗ ಸದ್ಯಕ್ಕೆ ಏನೋ ಕೆಲಸ ಮಾಡ್ಕೊಂಡು ಹೋಗುವನು, ಆಮೇಲೆ ನಿಮ್ಮ ಅಪ್ಪನ ದುಡ್ಡು ಬಂದ್ಮೇಲೆ ನಾನೇ ಕೊಡ್ತೀನಿ, ನಿನ್ಗೆ ಇಷ್ಟ ಬಂದಾಗೆ ಯಾವ ಬಿಸ್ನೆಸ್ ಬೇಕು ಮಾಡುವೆಮ್ಮ. ಹಂಗೆಲ್ಲ ಹಾಡ್ಬೇಡ ಕಣೆ ಮಗಳೇ ಪ್ರಿಯಾ, ಹಾಗೆಲ್ಲ ಹಾಡ್ಬೇಡಮ್ಮ. ನೀನು ಬೇರೆ ಅಲ್ಲ, ನಿಮ್ಮ ಅಣ್ಣ ಬೇರೆ ಅಲ್ಲ, ನಿಮ್ಮ ಅತ್ತಿಗೆ ಬೇರೆ ಅಲ್ಲ, ನಿನ್ನ ಗಂಡ ಬೇರೆ ಅಲ್ಲ, ಎಲ್ಲ ಒಬ್ಬರೇ ಕಡೆ ನನಗೆ. ನಾನು ಯಾಕೆ ನಿಮ್ಗೊಂಥರ ಇವ್ರಿಗೊಂಥರ ಮಾಡಲಿ? ಯಾಕವ್ವ ಆ ಥರ ಮಾಡ್ತೀಯ ನೀನು? ಬೇಕಾಗಿಲ್ಲ ಅಮ್ಮ, ನೀವು ಬೇಕಾಗಿಲ್ಲ, ನಿಮ್ಮ ಮಾತೆಲ್ಲ ಯಾರಿಗೆ ಬೇಕು? ಇವಾಗ ನೀವು ಕೊಡ್ತೀರೋ ಕೊಡೋದಿಲ್ವಾ ಅಷ್ಟೇಳಿ ಅಮ್ಮ ನನಗೆ. ನೀವು ಮೊದಲಾಗಿ ಹೇಳಿ, ಈಗ ನೀವು ಕೊಡ್ತೀರೋ ಕೊಡೋದಿಲ್ವಾ ಅಷ್ಟೇಳಿ. ನನಗೆ ಈ ಮನೆಯಲ್ಲಿ ಲೋನ್ ತಗೊಡ್ಬೇಕು, ತಕೊಡ್ತೀರೋ ತಕೊಡೋದಿಲ್ವಾ ಅಷ್ಟೇಳಿ. ಸರಿ ಬಿಡಿ ಅಮ್ಮ, ಸರಿ. ನಿನಗೂ ನಿಮ್ಮ ಅಣ್ಣನಿಗೂ ಲೋನ್ ತಗೊಡಲ್ಲ ಬಿಡೆ, ಕಾರ್ ಬೇಡ ಇವಾಗ. ನಾನು ಅಣ್ಣನ ಬಗ್ಗೆ ನಾನು ಮಾತಾಡಿಲ್ಲ ಅಮ್ಮ. ನನಗೆ ಹೇಳಿ, ನೀವು ಲೋನ್ ತಕೊಡ್ತೀರೋ ತಗೊಡೋದಿಲ್ವಾ ಅಷ್ಟೇಳಿ. ನೀವು ಬೇಕಾಗಿಲ್ಲ ನನಗೆ. ನೀವು ಅಣ್ಣನಿಗೆ ಲೋನ್ ತಕೊಟ್ರೆಷ್ಟು ಬಿಟ್ರೆಷ್ಟು ಬಿಡದೆ ಇದ್ರೆ ಎಷ್ಟು, ಅದೆಲ್ಲ ನನಗೇನಾಗಬೇಕು? ಇವಾಗ ನನ್ನ ಗಂಡ ನನಗೆ ಬಂದಿರೋದು ಕಷ್ಟ, ಅರ್ಥ ಆಯ್ತಾ? ಅಲ್ಲ, ಇವರೇನೋ ಆರಾಮಾಗಿ ನಿನ್ನ ಸೊಸೆನೋ ಆರಾಮಾಗಿ ತಿನ್ಕೊಂಡಿದ್ದಾಳೆ ಮನೇಲಿ, ಅವ್ಳಿಗೇನು ಗೊತ್ತಾಗಬೇಕು? ಅಣ್ಣ ಕೆಲ್ಸಕ್ಕೆ ಹೋಗ್ತಾನೆ, ಕೈ ತುಂಬ ಸಂಪಾದನೆ ಮಾಡ್ತಾನೆ, ತಂದು ಹಾಕ್ತಾನೆ. ನನ್ನ ಗಂಡ ನನ್ನ ಮನೇಲಿ ಕೂತಿದ್ದಾನೆ. ನನ್ನ ಗಂಡಂಗೆ ನಾನು ಏನಾದರೂ ಮಾಡಬೇಕು ಅಂತ ನಾನು ಪರದಾಡ್ತಾ ಇದ್ದೀನಿ. ಏನು ನಿನ್ನ ಸೊಸೆ ಹೇಳಿದ್ಲಾ ಮನೇಲಿ ಲೋನ್ ತಗೊಟ್ಬಿಟ್ಟು ಕಾರ್ ತಕೋ ಅಂತ? ಓ, ಬೇಕಾಗುತ್ತಲ್ಲ ಸುತ್ತಾಡೋದಕ್ಕೆ, ವಾರ ಪೂರ್ತಿ ಸುತ್ತಾಡ್ಕೊಂಡು ಮಜಾ ಮಾಡಕ್ ಬೇಕಲ್ಲಮ್ಮ ಕಾರು. ಅಲ್ಲ ಮಗಳೇ, ನೀನು ಯಾಕಂಗ ಅರ್ಥ ಮಾಡ್ಕಂತಿಲ್ಲ? ಅಮ್ಮ, ನೀವು ನನಗೆ ಜಾಸ್ತಿ ಮಾತಾಡಬೇಡಿ. ಹೇಳಿ, ಇವಾಗ ನೀವು ಲೋನ್ ಮಾಡಿಸ್ಕೊಡ್ತೀರಾ ಮಾಡಿಸ್ಕೊಡೋದಿಲ್ವಾ ಅಷ್ಟೇ ಹೇಳಿ. ನೀವು ನಂಗೆ ಜಾಸ್ತಿ ಮಾತಾಡಬೇಡ. ನನಗೆ ಗೊತ್ತಾಯ್ತು, ನನಗೆ ನೀವು ನನ್ನ ಮಗಳನ್ನೇ ಒಂಥರ, ನೀವು ಸೊಸೆನೇ ಒಂಥರ ನೋಡ್ತಾ ಇರೋದು ನೋಡ್ರೆ ಗೊತ್ತಾಯ್ತು. ಸರಿ ಕಣೆಮ್ಮ, ಅದೆಲ್ಲ ಇರ್ಲಿ. ನೀನು ನಿಮ್ಮ ಅತ್ತಿಗೆ ಜೊತೆ ಚೆನ್ನಾಗಿ ಮಾತಾಡ್ಬೇಕಲ್ವಾ? ಅವಳು ಅಷ್ಟು ಖುಷಿ ಖುಷಿಯಿಂದ ಮಾತಾಡ್ತಾಳೆ, ಪ್ರೀತಿಯಿಂದ, ನೀನು ಯಾಕಂಗ ಆಡ್ತೀಯ? ಅಮ್ಮ, ನೀವು ನನಗೆ ಹೆಂಗಿರ್ಕೊಡ್ಬೇಕು, ಹೆಂಗಿರ್ಬೇಕು ಅವಳ ಜೊತೆ ಹೆಂಗಿರ್ಬಾರ್ದು ಅನ್ನೋದನ್ನ ನೀವು ನನಗೆ ಹೇಳ್ಕೊಡ್ಬೇಡಿ. ನನಗೆ ಗೊತ್ತು ನಾನು ಹೆಂಗಿರ್ಬೇಕು ಅನ್ನೋದು. ಅರ್ಥ ಆಯ್ತಮ್ಮ? ಅಲ್ಲ ನೋಡಿ, ನನ್ನ ಮಗಳು ಯಾವ ರೀತಿ ಮಾತಾಡ್ತಿದ್ದಾಳೆ. ಇವಳು ಮಾತಾಡ್ತಿರೋದು ಏನಾದರೂ ಅರ್ಥ ಇದೆಯಾ? ನೀವೇ ಹೇಳಿ. ಗಂಡ ಕೆಲ್ಸಕ್ಕೆ ಹೋಗಿಲ್ವಂತೆ, ಕಷ್ಟನೋ ಸುಖನೋ ಏನೋ ಒಂದು ಕೆಲಸ ಮಾಡಬೇಕು ಇಲ್ವಾ? ಬಿಸ್ನೆಸ್ ಮಾಡ್ಬೇಕಾದ್ರೆ ದುಡಿದ್ಬಿಟ್ಟು ಸಂಪಾದನೆ ಮಾಡಬೇಕು, ಇಲ್ಲ ತನ್ನ ಕೈಲಾದ ತಾನು ಮಾಡಬೇಕು. ಅದು ಬಿಟ್ಬಿಟ್ಟು ಅವ್ನು ಮನೇಲಿ ಕೂತಿದ್ದಾನೆ, ಇವಳು ಬಂದು ಇಲ್ಲಿ ಮನೆ ಲೋನ್ ತಕೊಡಿ, ಅದು ತಕೊಡಿ, ಇದು ತಕೊಡಿ ಅಂತ ಇಲ್ಲಿ ಹೊಟ್ಟೆ ಉರ್ಸ್ತಾ ಕೂತಿದ್ದಾಳೆ. ಅದು ಅಲ್ಲದೆ ಇವ್ರ ಅಪ್ಪನ ದುಡ್ಡು ಬರಬೇಕು ಒಂದು ಸ್ವಲ್ಪ. ಇಬ್ರಿಗೂ ಅಣ್ಣ ತಂಗಿಗೆ ಇಬ್ರಿಗೂ ಸಮ ಸಮ ಹಂಚ್ಕೊಡ್ತೀನಿ, ಅಲ್ಲಿ ಗಂಟ ಸುಮ್ಮನೆ ಏನಾದರೂ ಮಾಡಕ್ಕೆ ಹೇಳಿ ಅಂದರೆ ಅದನ್ನೂ ಮಾಡ್ತಾ ಇಲ್ಲ. ಇರೋದೊಂದು ಮನೆ, ಮಗುನ್ಗೆ ಏನಾದರೂ ಬೇಡವಾ? ಮಗುನ್ಗೆ ಅಂದ್ಬಿಟ್ಟು ನಾವು ಇಲ್ಲಿವರೆಗೂ ಏನೂ ಮಾಡಿಲ್ಲ. ಇರೋದೊಂದು ಮನೆ, ಇವಳಿಗೆ ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ವಿ, ಸಾಲ ಎಲ್ಲ ಮಾಡಿ ಮದುವೆ ಮಾಡಿಕೊಟ್ಟಿವಿ, ಅದಿನ್ನೂ ತೀರ್ಸೋಕ್ಕಾಗಿಲ್ಲ. ಇವಾಗ ಇವಳು ಬಂದ್ಬಿಟ್ರೆ ಮಗುನ್ಗಂತ ಏನು ಮಾಡ್ದಂಗಾಯ್ತು? ಇವಳಿಗೂ ಚಿನ್ನ ಎಲ್ಲ ಕೊಟ್ಟು ಮದುವೆ ಮಾಡಿದ್ದೀವಿ. ಇವಳಿಗೆ ಬಿಸ್ನೆಸ್ ಮಾಡೋಕ್ಕೆ ಮನೆ ಕೊಟ್ಟಿಡ್ಬೇಕಂತೆ, ಅವ್ನಿಗೆ ಮಗ ಆಗಿರೋದಕ್ಕೆ ಏನು ಬೇಡವಾ? ನಾವೇನಾರು ಹೇಳಿದ್ರೆ ಮಗನ್ಗೊಂಥರ ಮಗಳಿಗೊಂಥರ ಮಾಡ್ತೀಯ ಅಂದ್ಬಿಟ್ಟು ಜಗಳ ಆಡ್ತಾವಳೆ. ಅಲ್ಲ, ಅಷ್ಟು ದಿನದಿಂದ ಅವಳೆ ಇನ್ನೊಂದು ಮೂರ್ನಾಲ್ಕು ತಿಂಗಳಿದೆ ಅವ್ರ ಅಪ್ಪನ ದುಡ್ಡು ಬರ್ತದೆ, ಹದಿನಾರು ಕೊಡ್ತೀವಿ ಅಂತ ಹೇಳ್ತಾವನೆ, ಕೊಡಲ್ಲ ಅಂತ ಹೇಳಿಲ್ಲ. ನೀವೇ ಒಂದು ಇವಳಿಗೆ ಏನಾದ್ರು ಬುದ್ಧಿವಾದ ಹೇಳಿ. ನನಗೆ ಸಾಕಾಗ್ಬಿಟ್ಟದೆ ಸಾಕಾಗ್ಬಿಟ್ಟದೆ. ನನ್ನ ಸೊಸೆ ಭಾರಿ ಒಳ್ಳೆಯವಳು, ಇವಳಿಗೆ ಅದು ಹೇಳಿದ್ರೆ ಅರ್ಥ ಆಯ್ಕಿಲ್ಲ, ನೀ ಸೊಸೆನೇ ಮಾತಾಡ್ತೀಯ ಸೊಸೆನೇ ಮಾತಾಡ್ತೀಯ ಅಂತ. ಅವಳು ಖುಷಿ ಖುಷಿಯಿಂದ ಪ್ರೀತಿಯಿಂದ ಮಾತಾಡ್ಸಕ್ ಬಂದ್ರು ಮಾತಾಡಲ್ಲ ಮುಖ ಕೊಟ್ಟು. ಯಾಕೆ ಹಿಂಗೆ ಇವಳು ಅಂತ ನನಗಂತೂ ಗೊತ್ತಿಲ್ಲ.
ಏನು ಮಾಡೋದೀಗ ನಾನು? ಎಲ್ಲಿಗಂತ ಹೊಡೆದಾಡನೆ ನನಗೆ ಗೊತ್ತಾಯ್ತಾ ಇಲ್ಲ. ಗಂಡಂದು ಒಂದು ಮನೆ ಅದೇ, ಅವ್ರ ಮನೇಲೂ ಲೋನ್ ತಗೊಂಡು ಮಾಡ್ಬೋದಲ್ವಾ? ನಮ್ಮ ಮನೆನೇ ಬೇಕಾ? ಈ ಲೆಕ್ಕಾಚಾರ ಹೋದ್ರೆ ನಾನು ನನ್ನ ಸೊಸೆನ ಅವ್ರ ಅಪ್ಪನ ಮನೆ ಕಳಿಸ್ಬೇಕಾಯ್ತದೆ. ಅಲ್ಲಿ ಲೋನ್ ತಗೊಬಂದು ನಿಮ್ಮ ಅಪ್ಪನ ಕೈಲಿ ಇಸ್ಕೊಬಂದು ಕೊಡು, ನಿಮ್ಮ ಅಮ್ಮನ ಕೈಲಿ ಇಸ್ಕೊಬಂದು ಕೊಡು ಅಂತ. ಹಂಗೆ ಮಾಡೋಕ್ಕಾಯ್ತದ? ನೀವೇ ಹೇಳಿ. ನನಗಂತೂ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನೀವೇ ಕಮೆಂಟ್ ಮಾಡಿ ತಿಳಿಸಿ.